Hi hello, welcome back to Raaghu's Zone. ಬೆಂಗಳೂರಲ್ಲಿ ಇನ್ನೂ ಗಣೇಶಗಳನ್ನೆಲ್ಲ ಕೂರಿಸ್ತಾ ಇದ್ದಾರೆ. ಹಾಗೆ ಒಂದೊಂದು ಏರಿಯಾದಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಗಣೇಶಗಳನ್ನ ಇನ್ನೂ ಸಹ ಕೂರಿಸ್ತಾ ಬಂದಿದ್ದಾರೆ. ಆದರೆ ನಮ್ಮ Area ಗಣೇಶನ ನಾವು ವಿಸರ್ಜನೆ ಮಾಡಿದ್ದೀವಿ. ಹಾಗಾಗಿ ಆ ದಿನದ ವಿಡಿಯೋ ಕ್ಲಿಪ್ಗಳನ್ನೆಲ್ಲ ನೋಡೋಣ ಬನ್ನಿ. ಈಗ ನಮ್ಮ Area ಗಣೇಶದ ಕೆಲವೊಂದಿಷ್ಟು ಕಾಂಪಿಟೇಷನ್ಗಳು ಮಾಡಿದ್ರು.
Jyothi and Shailaja rangoli competition third prize.
ಅದರಲ್ಲಿ ಗೆದ್ದಂಥವರಿಗೆ ಬಹುಮಾನವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ.
అందరూ క్లాప్స్ ఇవ్వాలి. క్లాప్స్ క్లాప్స్ కొట్టండి. Second prize number 13 Ramani. Ramani number 13 second prize. అందరూ చప్పట్లు. First prize Shailaja B rangoli competition. అందరూ క్లాప్స్ కొట్టాలి. ఓకే, బలూన్ బ్లాస్టింగ్ లో Gayatri first prize. Second prize Jatin. Second prize Jatin. Third prize Advik. Rajani aunty first prize musical chair. Second round winner Ramya. Ramya ఓయ్. Third round winner నేనే మళ్ళీ.
Pandavas team ಕಡೆಯಿಂದ ಲಕ್ಕಿ ಕೂಪನ್ಗಳನ್ನ ವಿತರಣೆ ಮಾಡಿದ್ರು. ಹಾಗಾಗಿ ಈಗ ಆ ವಿಜೇತರುಗಳು ಫಸ್ಟು, ಸೆಕೆಂಡ್, ಥರ್ಡು ಯಾರೆಂದು ತಿಳ್ಕೊಳ್ಳೋಣ ಬನ್ನಿ.
Venkatesh Reddy uncle. Lucky draw winner Venkatesh Reddy uncle, third prize.
Priya, serial number 30. Nihal Reddy.
ನಮ್ಮ Area ಗಣೇಶ ಫೆಸ್ಟಿವಲಲ್ಲಿ ಮತ್ತೊಂದು ವಿಶೇಷತೆ ಇದೆ, ಅದುವೇ ಬಂದು ಲಡ್ಡು ಹರಾಜ್ ಅಂತೇಳಿ. ಆ ಲಡ್ಡು ಹರಾಜ್ ಅಂದರೆ 135 ಕೆಜಿಯ ಲಡ್ಡು ಇದಾಗಿದೆ. ಇಲ್ಲಿ ಈ ಮಹಾಪ್ರಸಾದವನ್ನು ಯಾರ ಮನೆ ಸೇರುತ್ತೆ ಅಂತೇಳಿ ಹರಾಜು ಮುಖಾಂತರ ನಮಗೆ ಗೊತ್ತಾಗುತ್ತೆ. ಬನ್ನಿ ನೋಡೋಣ.
11,000. 15,000 Aruna. 20,000 Prabha. 25,000 Aruna. 30,000 Shashi Kiran. 30,000 Shashi Kiran. 35,000 Jayakrishna. 40,000 Shashi Kiran. 45,000 Aruna. 50,000 Venkatesh garu. 50,000 Venkatesh Reddy garu. 55,000 Mahesh garu. Total laddu is 135 kgs. 55,000 Mahesh garu. Malkonda Reddy and Mokshit Reddy 56,000. వాళ్ళ కొడుకే అది partner. Venkatesh Reddy 65,000. 65. 135 kgs laddu. 71,000 Mahesh garu. Venkatesh Reddy 80,000. Mahendra Chaudhary 90,000. 90,000. Venkatesh Reddy 91,000. 91,000 Venkatesh Reddy.
95 Mahendra Chaudhary 95,000. Venkatesh Reddy garu 1 lakh, లక్ష రూపాయలు. 1,01,000 Mahendra Chaudhary. 1,10,000 రూపాయలు మహేంద్ర చౌదరి. 1,01,000 మహేంద్ర చౌదరి. 1,02,000 రూపాయలు వెంకటేష్ రెడ్డి గారు. 1,02,000 Venkatesh Reddy garu. 1,02,000. 1,05,000 Mahendra Chaudhary garu. 1,09,000 Venkatesh Reddy garu. 1,09,000 Venkatesh Reddy garu 1,09,000 రూపాయలు. 108 kg sponsored by Sampradaya Sweets and 25 kg sponsored by Iyengar Bakery near ground. Venkatesh Reddy garu second time 1,09,000, 1,09,000 రూపాయలు. Malkonda Reddy 1,10,000. Last ಕಿತ 1,09,000 ಹೋಗಿತ್ತು, ಈ ಕಿತ 1,10,000 ಇಂದ ಸ್ಟಾರ್ಟ್ ಆಗಿದೆ ಇವಾಗ. ಮಾಲ್ಕೊಂಡ ರೆಡ್ಡಿ గారు 1,10,000, 1,10,000 ರೂಪಾಯಿ. ಇದು 5 ದಿವಸ ಪೂಜೆ ಮಾಡಿರೋ ಲಡ್ಡು ಅದು. 1,135 kgs. Malkonda Reddy garu class 1 contractors 1,10,000 rupees. ಮೂರನೇ ಕಿತ ಗೋಸ್ ಟು
ನಮಸ್ಕಾರ ಸರ್. ನಮಸ್ಕಾರ ಅಮ್ಮ. ನಿಮ್ಮ ಹೆಸರು ಸರ್?
ಮಾಲ್ಕೊಂಡರೆಡ್ಡಿ.
ನೀವು ಅಮ್ಮ, ನಿಮ್ಮ ಹೆಸರು? ನಿಮ್ಮ ಹೆಸರು? ಮನ್ಮಥ ಅಂತೇಳಿ. ನೀವು ಇಲ್ಲಿ ಇವಾಗ ಪಾಂಡವಾಸ್ ಟೀಮ್ ಕಡೆಯಿಂದ ಗಣೇಶ ಫೆಸ್ಟಿವಲ್ನ ಇಷ್ಟು ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಟ್ ಮಾಡಿದ್ರು. 5 ದಿನದ ಫಂಕ್ಷನ್ ಇತ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದನ್ನು ನಾವು ನೋಡ್ತಾ ಇದ್ರೆ ಪಕ್ಕದ ಏರಿಯಾಗಳಿಂದ ಕೂಡ ಬಂದು ಸೆಲೆಬ್ರೇಟ್ ಮಾಡಿದ್ದಾರೆ, ಎಲ್ಲ ಸೇರಿ ಮಾಡಿದ್ದಾರೆ. ಹೇಳ್ಬೇಕಂದ್ರೆ ಫ್ರೆಂಡ್ಸ್ ಎಲ್ಲ ಅಂತೂ ಎಲ್ಲ ಒಗ್ಗಟ್ಟಾಗಿ ಇದ್ಕೊಂಡು ಈ ಫೆಸ್ಟಿವಲ್ನ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಅದರಲ್ಲೂ ಬಂದು 135 ಕೆಜಿಯ ಲಡ್ಡು ಹೇಳ್ಬೇಕಂದ್ರೆ ಮಹಾಪ್ರಸಾದ, ಗಣೇಶ ಅದು ಮಹಾಪ್ರಸಾದ ಅದು. ಎಲ್ಲರೂ ಬಂದ್ಬಿಟ್ಟು ಬಿಡ್ ಮುಖಾಂತರ ಎಲ್ಲ ಟ್ರೈ ಮಾಡಿದ್ದಾರೆ. ಆದ್ರೆ ಮಹಾಪ್ರಸಾದ ಅನ್ನೋದು ಕೊನೆಗೆ ನಿಮಗ್ ಬಂದು ಸೇರಿದೆ. ಆ ವಿಷಯದ ಬಗ್ಗೆ ನೀವೇನ್ ಹೇಳ್ತೀರಾ?
ನನ್ ಫುಲ್ ಖುಷಿ ಇದೆ. ನಾನು 5 ವರ್ಷದಿಂದ ನಾವು ಲಡ್ಡು ನಾವು ಒಂದು ಸ್ವಂತ ಮಾಡ್ತಾ ಇದ್ದೀನಿ.
ಓಕೆ ಓಕೆ
ನಾವು ಟೀಮ್ ವಾರಿಯರ್ದಲ್ಲಿ ನಾವು ಯಾವಾಗ 3 ವರ್ಷ ನಾವು ಕಂಟಿನ್ಯೂ ನಾನು ಓನ್ ಮಾಡಿದ್ದೀನಿ. ಇಲ್ಲಿ ನಾವು ಕೈ ಇಟ್ಟಿದ್ದೀನಿ, ಅದ್ರ ಮೇಲೆ ಹೋಗಿದ ವರ್ಷ ಇದು ವರ್ಷ ಜಾಸ್ತಿನೇ ಹೋಗ್ತಾ ಇದೆ. ನಾವು ಬಿಟ್ಟಿದ್ದೆ, ನಾವು ದೇವಸ್ಥಾನ ಹತ್ರ ಇದ್ರೆ ಲಡ್ಡು ಏನನ್ನ ಪಾಠ ಮಾಡಿದ್ರೆ ಅದನ್ನ ನಾವು ಓನ್ ಮಾಡ್ತೀನಿ ಅಷ್ಟೇ. ಹೋದ ವರ್ಷ ಮಾತ್ರ ನಾವು ಬಿಟ್ಟಿದ್ದೀವಿ, ನಾವಿಲ್ಲ ಕರ್ನಾಟಕದಲ್ಲಿ. ಲಾಸ್ಟ್ ವರ್ಷ ನಾವೇ.
ಪರವಾಗಿಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ, ಲಾಸ್ಟ್ ಅಲ್ಲ, ಲಾಸ್ಟ್ ಇಯರ್ ಕೂಡ ನೀವು ತಗೊಂಡಿದ್ದೀರಾ ಈ ಮಹಾಪ್ರಸಾದನ.
ನಾವೇ ತಗೊಂಡಿದ್ದೇನೆ. ಹೌದೌದು
ಮತ್ತೆ ಇವತ್ತಿನ ದಿವಸ ಕೂಡ ನೀವು ತಗೊಂಡಿದ್ದೀರಾ ಮಹಾಪ್ರಸಾದನ.
ಹೌದೌದು ಹೌದೌದು.
ನಿಮ್ಮನೆಗೆ ಬಂದು ತಲುಪಿದೆ. ನಿಮ್ಗೆ ಏನಂದ್ರೆ ಅದನ್ನ ತಗೊಂಬರದೆ ನಿಮಗೆ ಬಹಳ ಖುಷಿಯಾಗಿದೆ.
ಹೌದೌದು
ಹಾಗೂ ನಿಮ್ ಖುಷಿ ಅಲ್ದಿರಾ ದೇವರ ಆಶೀರ್ವಾದ ಕೂಡ ನಿಮ್ಗೆ ಇದ್ದೇ ಇರುತ್ತೆ.
ಹೌದು.
ಪಾಂಡವಾಸ್ ಟೀಮ್ ಕಡೆಯಿಂದ ನಾನು ಕೇಳ್ತಾ ಇದ್ದೀನಿ, ಈ ಲಡ್ಡು ಇವ್ರಿಗೆ ಎಷ್ಟನೇ ಬಾರಿ ಸಿಕ್ಕಿದೆ, ಹಾಗೆ ಎಷ್ಟು ದುಡ್ಡಿಗೆ ಅವರು ಇದನ್ನ ತಗೊಂಡಿದ್ದಾರೆ?
ಇದು ಇವರಿಗೆ ಇದು ಎರಡನೇ ಬಾರಿ ಲಡ್ಡು ಸಿಕ್ಕಿರೋದು. ಇದು ಇವರು 1,10,000ಕ್ಕೆ ಬಿಡ್ ಮಾಡಿದ್ದಾರೆ. ಮುಂಚೆ ಇವ್ರದೇ ನಮ್ದು highest bidding, first time in the Pandavas history ಇವ್ರದ್ದು ಹೈಯೆಸ್ಟ್ ಬಿಡ್ಡಿಂಗ್ ಆಗಿದ್ದು 35,000 ಇನ್ 2022 ಅಲ್ಲಿ. ಮತ್ತೆ ಇವರೇ ಮತ್ತೆ ಹೈಯೆಸ್ಟ್ ಬಿಡ್ಡಿಂಗ್ ಮಾಡಿದ್ದಾರೆ ವಿತ್ 1,10,000.
ಓಕೆ
ನಮಗೆ ತುಂಬಾ ಖುಷಿ ಆಯ್ತು. ನಮ್ಮ ಮಾಲ್ಕೊಂಡ ರೆಡ್ಡಿ ಅವರಿಗೆ ತುಂಬಾ ಕೃತಜ್ಞತೆ ಹೇಳ್ತಾ ಇದ್ದೀನಿ. ಬಟ್ ತುಂಬಾ మనసు పూర్తిగా వెళ్తుంది. ತುಂಬಾ thanks uncle. మీరు ఎప్పుడు మాతోనే ఉండాలి, మాకు సపోర్ట్ చేస్తూనే ఉండాలి. మీరు మీ నుంచే, మేము అందరి నుంచే మేము అంత గ్రాండ్ గా చేస్తున్నాము.
ಓಕೆ, ಅದನ್ನೇ ಹೇಳ್ತಾ ಇದ್ದಾರೆ. ಎಲ್ಲರೂ ಬಂದ್ಬಿಟ್ಟು ತುಂಬಾ ಸಂತೋಷ ಪಡ್ತಾ ಇದ್ದಾರೆ. ಅವ್ರ ಮನೆಯಲ್ಲಿ ಅವರು ವೈಫ್ ಇರ್ಬೋದು, ಅವ್ರ ಮಗ ಇರ್ಬೋದು, ತುಂಬಾ ಸಂತೋಷ ಪಡ್ತಾ ಇದ್ದಾರೆ ನಮ್ಗೆ ಈ ಮಹಾಪ್ರಸಾದ ನಮ್ಮ ಮನೆಗೆ ಬಂದಿದೆ ಅಂತೇಳಿ. ಹಾಗೆ ಬಂದ್ಬಿಟ್ಟು ಪ್ರತಿ ವರ್ಷ ನಾವು ಪ್ರಯತ್ನ ಪಡ್ತೀವಿ ನಮ್ಮ ಮನೆಗೆ ಈ ಮಹಾಪ್ರಸಾದನ ತಗೊಂಬರಕ್ಕೆ ಅಂತೇಳಿ ಪಾಂಡವಾಸ್ ಟೀಮ್ಗೆ ಪ್ರಾಮಿಸ್ ಮಾಡ್ತಾ ಇದೆ. ಟ್ರೈ ಮಾಡ್ತೀನಿ ನಾನು ಪ್ರತಿ ವರ್ಷನೂ ಅಂತೇಳಿ. ಹಾಗೆ ಅವ್ರಿಗೂ ಫುಲ್ ಖುಷಿ ಆಗಿದೆ ನೋಡಿ, ಅವ್ರ ಮುಖದಲ್ಲಿ ಫುಲ್ ಖುಷಿ ಇದೆ. ಅಮ್ಮ ಅವ್ರು ಇರ್ಬೋದು, ಇಲ್ಲಿ ಸಾರ್ ಇರ್ಬೋದು, ತುಂಬಾ ಖುಷಿಯಾಗಿದ್ದಾರೆ. ಅದಕ್ಕೆ ನಾನು ಪಾಂಡವಾಸ್ ಟೀಮ್ ಕಡೆಯಿಂದ ಹಾಗೂ ರಾಘು ಝೋನ್ ಕಡೆಯಿಂದ ನಾನು ವಿಶಸ್ನ ತಿಳಿಸ್ತಾ ಇದ್ದೀನಿ. Thank you sir, thank you, thank you. ಗಣೇಶನು ಮೆರವಣಿಗೆಗೆ ಸಿದ್ಧವಾಗಿದ್ದಾನೆ. ಅದು ವಿಜೃಂಭಣೆಯಿಂದ ನಾನಾ ರೀತಿಯ ತಮಟೆ ಸದ್ದುಗಳು ಹಾಗೂ ಡೊಳ್ಳು ಕುಣಿತಗಳು, ದೈವ ನರ್ತನಗಳು, ಈ ರೀತಿಯಾಗಿ ವಿಜೃಂಭಣೆಯಿಂದ ಮೆರವಣಿಗೆ ಹೊರಟಿದೆ.
ನಮ್ಮ ಮಹಾಗಣೇಶನು 5 ದಿನದ ವಿಶೇಷ ಪೂಜೆಗಳನ್ನೆಲ್ಲ ಸ್ವೀಕರಿಸಿ ಈಗ ವಿಸರ್ಜನೆಗೆ ಸಿದ್ಧನಾಗಿ ಹೊರಟಿದ್ದಾನೆ. ಅದು ವಿಜೃಂಭಣೆಯಿಂದ ಮೆರವಣಿಗೆ ಹೊರಟಿದ್ದಾನೆ ಗಣೇಶ. ನಮ್ಮೆಲ್ಲರ ಸಂಕಷ್ಟಗಳನ್ನೆಲ್ಲ ದೂರ ಮಾಡಿ ನಮ್ಮೆಲ್ಲರಿಗೂ ಆಶೀರ್ವದಿಸಿ ಹೊರಟಿರುವ ಗಣೇಶನಿಗೆ ನಾವು ವಿದಾಯವನ್ನು ಕೋರುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you.